Darshan photo leak ಡೌರಾಣಿ. Parappana Agrahara ಜೈಲಿಗೆ ಪವಿತ್ರ ಪೋಷಕರ ಆಗಮನ. ಪವಿತ್ರ ಗೌಡ ತಾಯಿ, ತಂದೆ, ಸಹೋದರ ಜೈಲಿಗೆ ಭೇಟಿ. ಒಂದು ಕಡೆ ದರ್ಶನ್ ತನಿಖೆ ಎದುರಿಸುವ ಆತಂಕ, ಮುಂದೆ ನನ್ನದೇನು ಎನ್ನುವ ಚಿಂತೆಯಲ್ಲಿ ಇರುವ ಲಿಪ್ಸ್ಟಿಕ್ ರಾಣಿ. ಆತಂಕದ ನಡುವೆ ಇಂದು ಜೈಲಿಗೆ ಬಂದ ಪವಿತ್ರ ಗೌಡ ಪೋಷಕರು. ಘಟನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮಾಧ್ಯಮದಲ್ಲಿ ನೋಡಿದ್ದಾರೆ ಪೋಷಕರು. ಇದರ ಮಾಹಿತಿ ಇಂದು ಪಡೆಯಲಿರುವ ಪವಿತ್ರ ಗೌಡ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.